ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಕಲ ಸಾಧು ಸಂತರಿಗೆ ಯಾವುದೇ ರೀತಿಯ ಆತ್ಮಜ್ಞಾನ ಪಡೆದ ವ್ಯಕ್ತಿಗೆ ಬಡವರ ಮತ್ತು ಶ್ರೀಮಂತರ ಮಧ್ಯದಲ್ಲಿ ಯಾವುದೇ ರೀತಿ ಭೇದ ಭಾವನೆ ಇರುವುದಿಲ್ಲ. ಎಲ್ಲರೂ ಮನುಷ್ಯರು, ಎಲ್ಲರೂ ಮಾನವರು ಎಂದು ನೋಡುತ್ತಾರೆ. ಆತ್ಮದ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಚೈತನ್ಯ ಶಕ್ತಿ ಆತ್ಮ ಎಂದು ನಂಬುತ್ತಾರೆ. ವಿದುರನು ಅತ್ಯಂತ ಬಡವ, ದುರ್ಯೋಧನನು ಅತ್ಯಂತ ಶ್ರೀಮಂತ. ಶ್ರೀಕೃಷ್ಣನು ವಿದುರನ ಆತಿಥ್ಯವನ್ನು ಸ್ವೀಕರಿಸಿದನು, ದುರ್ಯೋಧನನ ಆತಿಥ್ಯವನ್ನು ಸ್ವೀಕರಿಸಲಿಲ್ಲ. ವಿದುರನು ಬಡವನಾದರೂ ಕೃಷ್ಣನ ಮೇಲೆ ಅತ್ಯಂತ ಪ್ರೀತಿ ಗೌರವಗಳನ್ನಿಟ್ಟಿದ್ದನು. ವಿದುರನ ಪ್ರೀತಿ ಗೌರವಗಳನ್ನು ಮೆಚ್ಚಿ ಬಡವನಾದರೂ ಈ ಬಡವನ ಮನೆಯಾದರೂ ಕೃಷ್ಣನು ಹೋಗಿ ಆತಿಥ್ಯವನ್ನು ಸ್ವೀಕರಿಸಿದನು. ದುರ್ಯೋಧನನಿಗೆ ಅಧಿಕಾರದ ಮದ, ಐಶ್ವರ್ಯದ ಮದ, ಯೌವನದ ಮದಗಳು ತುಂಬಿದ್ದವು. ಇನ್ನೊಬ್ಬರನ್ನು ಗೌರವಿಸುವುದು ಹಾಗಿರಲಿ, ಪ್ರೀತಿಸುವುದಂತೂ ಅವನಿಗೆ ಗೊತ್ತೇ ಇರಲಿಲ್ಲ. ಆದ್ದರಿಂದ ಕೃಷ್ಣನು ದುರ್ಯೋಧನನ ಆತಿಥ್ಯವನ್ನು ಹೃದಯ ತುಂಬಿ ಸ್ವೀಕರಿಸಲಿಲ್ಲ ಎನ್ನುತ್ತದೆ ಮಹಾಭಾರತ. ಇಲ್ಲಿ ನಮಗೆ ನೀತಿ ಪಾಠವೂ ಕೂಡ ಗೊತ್ತಾಗುತ್ತದೆ. ಇಲ್ಲಿ ಸ್ನೇಹ, ಪ್ರೀತಿ, ಗೌರವಗಳಿರುತ್ತವೆಯೋ ಅಲ್ಲಿ ದೊಡ್ಡವರನ್ನು ಒಲಿಸಿಕೊಳ್ಳಬಹುದು ಅಂತಕ್ಕಂಥ ಸಂದೇಶವನ್ನು ಮನುಕುಲಕ್ಕೆ ಕೊಡುತ್ತಾರೆ. ಈಗ ದುಡ್ಡಿದ್ದವನೇ ದೊಡ್ಡಪ್ಪ, ದೇಹದ ಅಭಿಮಾನದಲ್ಲಿರುವ ಜನ ಐಶ್ವರ್ಯವಂತರು ಒಲಿಸಿಕೊಳ್ಳುತ್ತಾರೆ ಹೊರತು ಗುಣವಂತರನ್ನಲ್ಲ. ಮೋಸಗಾರರು, ವಂಚಕರು, ಲಂಚಕೋರರು, ದರೋಡೆಕೋರರು, ಕಳ್ಳರು, ಖದೀಮರು ಐಶ್ವರ್ಯವನ್ನು ಗಳಿಸುವುದರಲ್ಲಿ ಮೊದಲಿಗರು. ಇವರಿಗೆ ಗುಣಕ್ಕಿಂತ ಐಶ್ವರ್ಯವೇ ದೊಡ್ಡದು. ನಾನು, ನನ್ನದು, ನನ್ನವರಿಗೆ ಎಂಬ ಸ್ವಾರ್ಥ, ಅತಿ ಆಸೆ, ದುರಾಸೆಗಳು ಇವರನ್ನು ಐಶ್ವರ್ಯದ ಅಟ್ಟದಲ್ಲಿ ಕುಳ್ಳಿರಿಸಿವೆ. ಸಾವು ಅನಿಶ್ಚಿತ. ಸಿರಿತನವನ್ನು ಬಡತನವನ್ನು ಒಂದೇ ರೂಪದಲ್ಲಿ ಪ್ರೀತಿಸುತ್ತದೆ ಸಾವು. ಈ ಸಾವು ಯಾವ ಕ್ಷಣದಲ್ಲಾದರೂ ಶ್ರೀಮಂತನನ್ನು ಕರೆದು ಒಯ್ಯಬಲ್ಲದು. ಆದರೆ ಅವ್ಯವಹಾರದಿಂದ, ಅಧರ್ಮದಿಂದ, ಅನ್ಯಾಯದಿಂದ ಸಂಪಾದಿಸಿದ ಅತುಲ ಐಶ್ವರ್ಯವನ್ನು ಶ್ರೀಮಂತನ ತನ್ನ ಹಿಂದೆ ಕೊಂಡೊಯ್ಯಲು ಸಾಧ್ಯವಾದೀತೆ? ಇಲ್ಲ. ಆದರೆ ಅವ್ಯವಹಾರ, ಅಧರ್ಮ, ಅನ್ಯಾಯದಲ್ಲಿ ತಾನು ನಡೆದ ಕಾರ್ಯ, ಅದರ ಪಾಪವನ್ನು ಪುನರ್ಜನ್ಮದಲ್ಲಿ ಆ ಆತ್ಮನಿಗೆ ತಾಪವನ್ನು ಉಂಟು ಮಾಡದೆ ಬಿಡಲಾರದು. ಈ ಜನ್ಮದಲ್ಲಿ ಮಾಡಿದ ಪಾಪ ಮುಂದಿನ ಜನ್ಮದಲ್ಲಿ ಆದರೂ ಕೂಡ ನಮಗೆ ತಾಪವಾಗಿ ಕಾಡೇ ಕಾಡುತ್ತದೆ. ಕರ್ಮವು ರಿಟರ್ನ್ಸ್ ಬಂದೇ ಬರುತ್ತದೆ. ನಾವು ಮಾಡಿದ ಕರ್ಮ ಬಿಡುವುದಿಲ್ಲ.
ದೇಹದ ಅಭಿಮಾನದಲ್ಲಿದ್ದಾಗ, ಆತ್ಮಜ್ಞಾನದ ಅರಿವಿಲ್ಲದಿದ್ದಾಗ ತಾನು ತನ್ನ ಜೀವನ ಪಯಣವನ್ನು ಪಾಪ ಸಂಘಟನೆಯಲ್ಲೇ ಕಳೆದು ಬಿಡುತ್ತಾನೆ. ಆತ್ಮಜ್ಞಾನಿಗೆ ಮೌಲ್ಯವೇ ಮುಖ್ಯವಾಗಿರುತ್ತದೆ. ಹೋಗುವುದು ಬರುವುದು ಸಿರಿತನ ಬಡತನ, ಹೋದ ಮೇಲೆ ಬಾರದೆ ಇರುವುದು ಮಾನ ಪ್ರಾಣ, ಬಂದ ಮೇಲೆ ಹೋಗದೆ ಉರುವುದು ಕೀರ್ತಿ ಅಪವಾದ. ಐಶ್ವರ್ಯವು ಮನುಷ್ಯನಿಗೆ ಶಾಶ್ವತವಲ್ಲ. ಬಡವನು ಐಶ್ವರ್ಯವಂತನಾಗಬಲ್ಲ, ಐಶ್ವರ್ಯವಂತನು ಬಡವನಾಗಬಲ್ಲ. ಸದ್ಗುಣವೇ ಶಾಶ್ವತವಾಗಿದೆ. ಉಪ್ಪರಿಗೆ ಮೇಲಿದ್ದ ತಿಪ್ಪರಿಗೆ ಮೇಲೆ ಬರ್ತಾನ, ತಿಪ್ಪರಿಗೆ ಮೇಲಿದ್ದ ವ್ಯಕ್ತಿನೂ ಉಪ್ಪರಿಗೆ ಮೇಲೆ ಹೋಗಬಹುದು. ಇದು ಗುರುವಿನ ಕಟಾಕ್ಷೆಯಿಂದ ಕ್ಷಣಾರ್ಧದಲ್ಲಿ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಆತ್ಮಜ್ಞಾನಿಯು ಸಿರಿತನದಲ್ಲಿ ಬಡತನದಲ್ಲಿಯೂ ಸಮತ್ವವನ್ನು ಕಾಣುತ್ತಾನೆ. ನಾವು ನೀವೆಲ್ಲರೂ ಕೂಡ ಬಡವರ ಶ್ರೀಮಂತರಲ್ಲಿ ಕೂಡ ಸಮಾನತೆಯನ್ನು ಕಂಡು ಎಲ್ಲರಲ್ಲಿ ಕೂಡ ಆತ್ಮ ಚೈತನ್ಯವಾದ ಮನುಷ್ಯನಿದ್ದಾನೆ, ಪರಮಾತ್ಮನಿದ್ದಾನೆ, ಪರಮಾತ್ಮನ ಅಂಶವಾದ ಆತ್ಮ ಇದೆ ಎಂದು ತಿಳಿದು ನಾವು ನೀವೆಲ್ಲರೂ ಕೂಡ ಭೇದ ಭಾವನೆಯನ್ನು ಮಾಡದೆ ಹಣ, ಆಸ್ತಿ, ಐಶ್ವರ್ಯ, ನಶ್ವರವಾದ ವಸ್ತುಗಳಿಗೆ ಬೆಲೆ ಕೊಡೋದಕ್ಕಿಂತ ವ್ಯಕ್ತಿಗೆ, ಗುಣಕ್ಕೆ ಬೆಲೆ ಕೊಡುವುದು ನಮ್ಮ ನಿಮ್ಮೆಲ್ಲರೂ ಕೂಡ ಕರ್ತವ್ಯ. ಇದರ ಮೊದಲನೇದಾಗಿ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು. ಪಾಪ ಮಾಡಿ ಕರ್ಮವನ್ನು ಮುಂದಿನ ಜನ್ಮಕ್ಕೆ ಒಯ್ಯುವ ಬದಲಿ ಪುಣ್ಯ ಮಾಡಿ ಮಾನವ ಜನ್ಮದಿಂದ ಜನನ ಮರಣ ಎಂಬ ಚಕ್ರವನ್ನು ಬಿಡುಗಡೆ ಹೊಂದಿ ಜನ್ಮ ಸಾರ್ಥಕ ಮಾಡಿಕೊಳ್ಳಿ ಎಂದು ಹೇಳುತ್ತಾ ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.